ಅರ್ಥ ಆಗ್ತಿಲ್ಲ ಕಂದ.
ಯಾವುದು ನನ್ನ? ಇದು ಡಾಕ್ಟರ್ ಕೋರ್ಟು. ಅಯ್ಯಯ್ಯೋ ಅಪ್ಪ, ಸಾರಿ, ಗೊತ್ತಾಗ್ಲಿಲ್ಲ.
ಏಯ್, ಯಾಕಂಗ್ ಒದ್ದಾಡ್ತಿದ್ಯಾ? ಏನಾಯ್ತು?
ನನಗ್ ನಿದ್ದೆ ಬರ್ತಿಲ್ಲ.
ನಿದ್ದೆ ಬರ್ತಾ ಇಲ್ಲ? ಏನಪ್ಪ ಮಾಡೋದು ಇವಾಗ? ಕಾವ್ಯ, ನೀನೇನು ಚಿಂತೆ ಮಾಡ್ಬೇಡ, ಹಂಗೆ ಹಸುಗು ಹಂಗೆ ಚೆನ್ನಾಗಿ ನಿದ್ದೆ ಮಾಡ್ಬೇಕು. ಆ ಉಪಾಯ ಅದೇ ನನ್ನ ಹತ್ರ, ಮಾಡ್ತೀನಿ ಇರು. ಈಗ ಆರಾಮಾಗಿ ಮನಿಕ, ನಿದ್ರಾದೇವಿ ಹಂಗೆ ಆವರ್ಸ್ಕೊಬಿಡ್ತಾಳೆ.
Mahadeva, Mahadeva.
ಆಗ್ಲೇ ಒತ್ತಾರೆ ಆಗೋಯ್ತಾ? ಸಂದಕ್ಕೆ ನಿದ್ದೆ ಮಾಡಿದ್ಯಾ?
ಮಾಡ್ದೆ. ನೀನು?
ನಾನ್ ಬಿಡಮ್ಮಿ, ಸಂತೆಲ್ ಮನೆ ಕಂಡ್ರೆ ಚಿಂತೆ ಇಲ್ದಂಗೆ ನಿದ್ದೆ ಮಾಡ್ತೀನಿ. ಯಪ್ಪ.
ಈಗ ನಾವು ಜೀಪ್ ಇರೋ ಕಡೆ ಹೋಗ್ಬೇಕಲ್ಲ, ಹೇಗ್ ಹೋಗೋದು, ಎಲ್ಲಿದ್ದೀವಿ ಅಂತಾನೆ ಗೊತ್ತಿಲ್ಲ.
ಹಾ, ಈ ಕಡೆಗೆ ಹೋದ್ರೆ ನಮ್ ಜೀಪ್ ಸಿಗ್ತದೆ.
ಅದ್ ಹೇಗಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತೀಯಾ?
ಅಲ್ಲಿ ಮೇಲವನಲ್ಲ ಸೂರ್ಯಣ್ಣ, ಅವನ್ನ ಕೇಳ್ದೆ, ಅವ್ನು ಹೇಳ್ದ. ನಿನ್ನೆ ನಾವು ಕಾಡೊಳಗೆ ಬಂದಾಗ ಸೂರ್ಯ ಈ ಕಡೆ ಇದ್ದ, ಅದಕ್ಕೆ ಈ ಕಡೆಗೆ ಹೋದ್ರೆ ನಮ್ ಜೀಪ್ ಸಿಗ್ತದೆ.
ನಿನ್ಗಿದೆಲ್ಲ ಹೇಗ್ ಗೊತ್ತು?
ಅಯ್ಯ, ನೀವು ಓದಿರೋರು, ಓದಿ ತಿಳ್ಕೊಂಡ್ರೆ ಅಷ್ಟೇ ನಿಮ್ಗೆ ದಾರಿ. ಆದ್ರೆ ನಮ್ಗೆ ನೂರಾರು ದಾರಿ. ಹಳೆ ಕಾಲದಲ್ಲಿ ನಮ್ ದೊಡ್ಡವರೆಲ್ಲ ಮಾಡ್ತಾ ಇದ್ದಿದ್ದ ಟೆಕ್ನಿಕ್ ಇದು. ಹ್ಞೂ, ನಾನು ಹಳ್ಳಿನಾಗಿರೋನಲ್ವಾ, ಏನೋ ಆಟೋ ಇಟೋ ಗೊತ್ತದ ಅಷ್ಟೇ. ಸರಿ, ಗೊತ್ತಾಯ್ತದೆ, ಬೇಗ ಬಾ, ಚಪ್ಪಲಿ ಹಾಕು.
Hello.
Hello sir, ಐಸಿಯುಲಿರೋ ಪೇಷಂಟ್ಗೆ sudden chest pain ಕಾಣಿಸ್ಕೊಂಡಿದೆ. We are bit consult sir.
Okay, you do one thing, ನಾನು ಹೇಳೋ ಪ್ರೊಸೀಜರ್ನ ಬೇಗ ಶುರು ಮಾಡಿ. ಓಕೆ?
Okay sir.
ಅಯ್ಯಯ್ಯೋ, ಇದೇನಿದು? ರಾಮ್ ಅರ್ಧಲ್ಲೇ ಡಾಕ್ಟ್ರು ಕೊಟ್ಟು ತಗೊಂಡು ಹೋಗೋದ್ಬಿಟ್ಟು ನಾನು ಬ್ಲೌಸ್ ಹಾಕೊಂಡ್ ಬಂದ್ಬಿಟ್ಟವನೆ. ಚಿರು, ಬೇಡ ಬೇಡ, ಮೊದಲು ಡಾಕ್ಟರ್ ಕೊಟ್ಟು ತಗೊಂಬಂದ್ಬಿಡೋಣ.
ಅಕೌಂಟೆಂಟ್ ಪ್ರವೀಣ ಹಬ್ಬ ಮುಗಿದ್ರು ಡ್ಯೂಟಿಗೆ ಬಂದಿಲ್ಲ ನೋಡಿ.
ಸಂಬಳ ಕೊಟ್ಟಿಲ್ಲ ಸಂಬಳ ಕೊಟ್ಟಿಲ್ಲ ಅಂತ 50 ಸಲ ಹೇಳ್ತಾಳೆ, ಕೆಲ್ಸಕ್ಕೆ ಮಾತ್ರ ಸರಿಯಾಗಿ ಬರಲ್ಲ. ಶ್ರೀಧರ್, ಏನಿದು? ಇವತ್ತು ರಾಮ್ ಆಸ್ಪತ್ರೆಗೆ ಹೀಗೆ ಹೋಗ್ತಾನ?
ಅದಕ್ಕೆ ಅವಸರದಲ್ಲಿ ಎಡವಟ್ಟು ಮಾಡ್ಕೊಂಡ್ಬಿಟ್ಟವನೆ.
ರಾಮ್,
ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ. ನಾನು ಹೇಳಿದ್ನ ಫಾಲೋ. ಏನ್ ದೊಡಮ್ಮ,
ರಾಮ್, ಏನೋ ಇದೆಲ್ಲ? ಇವತ್ತೇನೋ ಆಗಿದೆ ನಿನಗೆ?
ಏನಾಗಿದ್ಯಾ? ಏನಾಗಿದೆ?
ಹೌದಾ? ಹಾಗಾದ್ರೆ ಪ್ರಭುಗಳೇ, ತಾವು ಹೀಗೆ ಆಸ್ಪತ್ರೆಗೆ ಹೋಗುವಿರಿ?
ಹೇಗೆ ಹೊರಟಿದ್ದೀನಪ್ಪ? ಅಲ್ಲ, ನನಗೊಂದು ಗೊತ್ತಾಗ್ತಿಲ್ಲ. ದೊಡ್ಡಮ್ಮ ನೋಡಿದ್ರೆ ಇಷ್ಟು ಗಾಬರಿ ಆಗಿದ್ದಾರೆ, ನೀನ್ ನೋಡಿದ್ರೆ ಹಿಂಗ್ ನಗ್ತಾ ಇದೀಯಾ? ಏನಾಗಿದೆ?
ಹಾ, ಏನಾಗಿದ್ಯಾ? ಅಯ್ಯೋ ಶಿವನೇ, ಏನಾಗಿದೆ ಅಂತ ನನ್ನ ಮಗನ್ಗೆ ಹೇಗಪ್ಪ ಬಾಯ್ ಬಿಟ್ಟು ಹೇಳಲಿ?
ಮಗನೇ ರಾಮ್, ನಿನ್ನನ್ನು ತುಂಬಾ ಜಾಣ ಅನ್ಕೊಂಡಿದ್ದೆ. ಎಷ್ಟೇ ಒತ್ತಡ ಇದ್ರೂ ಮೈ ಮರೆಯಲ್ಲ ಅನ್ಕೊಂಡಿದ್ದೆ. ಆದ್ರೆ ಇದೇನು?
ಪಾ, ನೀವಿಬ್ರು ಏನ್ ಮಾತಾಡ್ತಿದ್ರೆ ನಂಗೊಂದು ಅರ್ಥ ಆಗ್ತಿಲ್ಲ.
ನನಗೂ ನೀನ್ ಯಾಕಿದನ್ನ ಹೆಗಲ್ ಮೇಲೆ ಹಾಕೊಂಡು ಹೊಟ್ಟಿದ್ಯಾ ಅಂತ ಅರ್ಥ ಆಗ್ತಿಲ್ಲ ಕಂದ.
ಆ, ಯಾವ್ದು ನನ್ನ? ಇದು ಡಾಕ್ಟರ್ ಕೋರ್ಟು. ಅಯ್ಯಯ್ಯೋ ಅಪ್ಪ, ಸಾರಿ, ಗೊತ್ತಾಗ್ಲಿಲ್ಲ ಅಪ್ಪ. ನಾನು ಹೊರಡ್ತೀನಿ.
ಡಾಕ್ಟರ್.
Thank you.
ಮಗನೇ ರಾಮ್, ಅದು ಕೋಟ ಬೇರೆದ, ನೋಡ್ಕೊಂಡು ಹೋಗೋ.
ಶ್ರೀಧರ್,
ಇನ್ನು ಎಷ್ಟೊತ್ತು? ನಂಗೆ ಚಪ್ಪಲಿ ಬೇರೆ ಹಾಕೊಂಡು ಈ ಕಾಡಲ್ಲಿ ನಡಿಯಕ್ ಆಗ್ತಿಲ್ಲ, ತುಂಬಾ ಸುಸ್ತಾಗ್ತಿದೆ.
ಹೌದೌದು, ಆನೆ ನೋಡ್ತೀನಿ ಅಂತ ಕಾಡೊಳಗಡೆ ಹೋದಾಗ ಸುಸ್ತಾಗಿರ್ಲಿಲ್ವಾ? ನೀನ್ ದಾರಿ ತಪ್ಪದಲ್ದೆ ನನ್ನ ದಾರಿ ತಪ್ಪಿಸ್ಬಿಟ್ಟೆ.
ಏ, ನಾನೇನ್ ಬೇಕು ಅಂತ ದಾರಿ ಇಲ್ಲ, ಹಾವ್ ನೋಡಿ ಭಯ ಬಿದ್ದು ದಾರಿ ತಪ್ಪಿದ್ದು ಅಷ್ಟೇ.
ಹಾ ಆಯ್ತು ಬಿಡು, ಇನ್ನೇನು ಮಾಡಕ್ ಹಾಕಿಲ್ಲ. ಹುಷಾರಾಗ್ ಬಾ, ಈ ಕಾಡಲ್ಲಿ ಕಲ್ಲು ಮುಳ್ಳು ಎಲ್ಲ ಇರ್ತವೆ.
ಸಾರಿ.
ನಾನು ಹೇಳ್ ಮುಗ್ಸಿಲ್ಲ, ಆಗ್ಲೇ ಮುಳ್ಳು ಚುಚ್ಚಿಸ್ಕೊಂಡ್ಯಾ? ಎಲ್ಲ ಅಯ್ಯೋಯ್ಯೋ ಚುಚ್ಕೊಂಡೈತೆ.
ತುಂಬಾ ಡೀಪ್ ಆಗಿ ಹೋಗಿದೆ ಅನ್ಸುತ್ತೆ, ತುಂಬಾ ನೋವ್ತಿದೆ.
ಹಾ ನೋಯ್ತಾ ಇದೆ, ನೋಯ್ದೆ ಇನ್ನೇನಾಯ್ತದೆ, ಮೊದ್ಲೇ ಕಾಡು ಮುಳ್ಳು. ಸರಿ ಇರು, ನಿಧಾನಕ್ಕೆ ತೆಗಿತೀನಿ. ಏ ನೀನ್ ಹಿಂಗ್ ಕಾಡೇ ಬಿದ್ದೋಗಂಗ್ ಕಿರ್ಚಿದ್ರೆ ನಾನು ಹೆಂಗ್ ತೆಗಿಲಿ?
ಕಾಲಿಗೆ ಏಟ್ ಆದ್ರೆ ಕಿರ್ಚ್ದೆ ಇನ್ನೇನ್ ನಗ್ತಾರ? ಮುಳ್ ತೆಗಿತೀನಿ ಅಂತ ಹೇಳಿ ಇನ್ನೂ ನೋವು ಮಾಡ್ತಿದ್ಯಲ್ಲ.
ಆಯ್ತು ಸುಮ್ಕಿರು, ಯಾಕೆ ಹಂಗ್ ಬೈತೀಯ? ನಿಧಾನಕ್ಕೆ ತೆಗಿತೀನಿ ಸರಿನಾ?
ಅಯ್ಯೋ
ಏ ಅಮ್ಮೆ ಇನ್ನು ಮುಟ್ಟೆ ಇಲ್ಲ ಅಮ್ಮೆ ಅಂತೆ. ಇವಳಿಗೆ ಹಿಂಗೆಲ್ಲ ಮಾಡಿದ್ರೆ ಸರಿ ಬರೋಕಿಲ್ಲ, ಮಾಡ್ತೀನಿ ಇರು. ಏ ಅಲ್ಲೋಡು ಕಳ್ಳಿ ಬಂತು
ಕರಡಿನ ಎಲ್ಲಿ?
ಇಲ್ಲಿ.
ಎಲ್ಲ ಫಾಲೋ ಮಾಡಿದ್ದೀರಾ ಅಲ್ವಾ?
ಹಾ ಸರ್.
ಹೇಗಿದ್ದಾರೆ ಇವಾಗ ಪೇಷಂಟ್?
ಹಾ ಸರ್, ಸುಧಾರ್ಸ್ಕೋತಿದ್ದಾರೆ.
Very good.
Okay sir, ಆಯ್ತು.
ಏನೋ ಆಗಿದೆ ನಿಂಗೆ? ಕಾರ್ಗೆ ಗಡ್ಡ ನಿಂತಿದ್ಯಾ?
ನಿಮ್ಮ ಹತ್ರ ಮಾತಾಡಬೇಕು ಸರ್, ಅದಕ್ಕೆ ಬಂದೆ.
ಏಯ್, ನಿನ್ನಂಥವ್ರ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ.
ದಯವಿಟ್ಟು ಹಾಗ ಅನ್ಬೇಡಿ ಸರ್, ನಿಮ್ಮ ಹತ್ರ ಇವತ್ತು ಮಾತಾಡಲೇಬೇಕು ನಾನು.
ಏನೋ ಮಾತಾಡ್ತೀಯಾ? ನಿನ್ನಿಂದ ಒಂದ್ ಜೀವ ಹೋಗಿದೆ, ಒಂದ್ ಮಗು ಕಾಲ್ ಕಳ್ಕೊಂಡಿದೆ. ನಿಮ್ಮಂಥವ್ರು ನಮ್ಮ ಪ್ರೊಫೆಷನ್ಗೆ ಅವಮಾನ. ನಿನ್ನ ಸುಮ್ಮನೆ ಬಿಡಲ್ಲ, ಇವತ್ತೇ ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ನಿನ್ನ ಫೈರ್ ಮಾಡಿಸ್ತೀನಿ.
ಸರ್ ಪ್ಲೀಸ್ ಸರ್, ನನಗೆ ನಿಮ್ಮ ಸಿಟ್ಟು ಅರ್ಥ ಆಗುತ್ತೆ ಸರ್, ಆದರೆ ಒಂದೇ ಒಂದು ನಿಮಿಷ ನಾನು ಹೇಳೋ ವಿಷಯ ಕೇಳಿಸ್ಕೊಳ್ಳಿ ಸರ್.
ಏಯ್, ಹೇಳದ್ನಲ್ಲ, ನಿನ್ನಂಥವ್ರ ಜೊತೆ ಮಾತಾಡೋದಕ್ಕಾಗ್ಲಿ ನಿನ್ನಂಥವ್ರು ಹೇಳಿದ್ನ ಕೇಳಿಸ್ಕೊಳ್ಳೋದಕ್ಕಾಗ್ಲಿ ನನಗಿಷ್ಟ ಇಲ್ಲ. ನಾನು ದೇವ್ರು ಅಂತ ಪೂಜೆ ಮಾಡ್ತಿದ್ ಅವಮಾನ ಕಣ ನೀನು. ನಿಮ್ಮಂಥವ್ರು ನಮ್ಮ ಹಾಸ್ಪಿಟಲ್ ಅಲ್ಲಿ ನಮ್ಮ ಪ್ರೊಫೆಷನ್ ಇರ್ಲೇಬಾರ್ದು. ನಿಮ್ ಮುಖ ನೋಡಕ್ಕೆ ನಾಚಿಕೆ ಆಗ್ತಿದೆ
ಸರ್. ಒಂದೇ ಒಂದು ಸರಿ ನನ್ನ ಮಾತು ಕೇಳಿ ಸರ್, ಪ್ಲೀಸ್ ಸರ್.
ನನಗೆ. ಸುಮ್ಮನೆ ಕೋಪ ಬರ್ಸ್ಬೇಡ ನೀನು.
ಸರ್ ನಿಮ್ಮ ದಮ್ಮಯ್ಯ ಅಂತೀನಿ ಸರ್, ಒಂದ್ಸರಿ ನಾನು ಹೇಳೋದನ್ನ ಕೇಳಿ ಸರ್.
ಏಯ್, ನಿನ್ ಜೊತೆ ಮಾತಾಡೋ ಅವಶ್ಯಕತೆ ಇಲ್ಲ, ಹೋಗ.
ಸಾರು ಏನಾಯ್ತು? ಸಾನೆ ನೋತಾಯ್ತಾ? ನಡೆಯಕ್ಕಾಗಕ್ಕಿಲ್ವಾ?
ಹೆಜ್ಜೆ ಹೆಜ್ಜೆಗೂ ಕಾಲ್ ನೋವ್ತಿದ.
ಹೌದಾ, ಸರಿ ಬಾ.
ಏನ್ ಮಾಡ್ತಿದ್ಯಾ?
ಮತ್ತಿನ್ನೇನು, ನೀನ್ ನೋತಾಯ್ತೆ ಅನ್ಬಿಟ್ಟು ಒಂದೊಂದ್ ಗಂಟೆಗೆ ಒಂದೊಂದ್ ಹೆಜ್ಜೆ ಇಟ್ರೆ ನಾವ್ ಇವತ್ ನಿನ್ ಫ್ರೆಂಡ್ ಮದ್ವೆಗೆ ಹೋದಂಗೆ ಅತ್ಯ ಹೊತ್ಕೊಂಡಿವ್ನಿ. ಸುಮ್ಕಿರು.
ಹಾಗಂತ ನನ್ ಎತ್ಕೊಂಡ್ರೆ ಹೇಗೆ?
ಏಯ್ ಚುಪ್, ಇನ್ನೊಂದ್ ಮಾತಾಡ್ದೆ ಅನ್ಕೋ ಇಲ್ಲೇ ಬೆಳೆಸ್ಬಿಡ್ತೀನಿ. ಸುಮ್ಕಿರು.